ಛಾಯಾ ಹಬ್ಬ ಇಳಕಲ್ ತಾಲೂಕು ಛಾಯಾಚಿತ್ರ ಸಮೂಹ ಸಂಸ್ಥೆ ಇಳಕಲ್ ಒಂದು ನೂರ ಎಂಬತ್ತೈದನೇ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆ ಹಾಗೂ ಕುಟುಂಬ ಸಮ್ಮಿಲನ. ಮನಸ್ಸಿನ ವೇದನೆಯನ್ನು ಮರೆತು ನಗುವ ಪ್ರಪಂಚವೇ ಸೃಷ್ಟಿಸುವ ಛಾಯಾ ಹಬ್ಬ ದಿನಾಂಕ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಶಂಕರಿ ರಾಮಲಿಂಗ ದೇವಸ್ಥಾನ ಕಲ್ಯಾಣ ಮಂಟಪದಲ್ಲಿ ಈ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ಮಾನಿ ಪ್ರ ಶ್ರೀ ಗುರುಮಹಾಂತ ಸ್ವಾಮಿಗಳು ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ ಸಂಸ್ಥಾನ ಮಠ ಇಳಕಲ್, ಅಧ್ಯಕ್ಷತೆ ಶ್ರೀ ಮುನಿಸ್ವಾಮಿ ದೇವಾಂಗ ಮಠ ಅಧ್ಯಕ್ಷಕರು ಇಳಕಲ್ ತಾಲೂಕು ಛಾಯಾಚಿತ್ರ ಸಮೂಹ ಸಂಸ್ಥೆ ಇಳಕಲ್, ಉದ್ಘಾಟಕರು ಸನ್ಮಾನ್ಯ ಶ್ರೀ ವಿಜಯಾನಂದ್ ಎಸ್ ಕಾಶಪ್ಪನವರ್, ಮಾನ್ಯ ಅಧ್ಯಕ್ಷಕರು ಕರ್ನಾಟಕ ವೀರಶೈವ ಲಿಂಗಾಯತ್ ಅಭಿವೃದ್ಧಿ ನಿಗಮ ಬೆಂಗಳೂರು, ಜನಪ್ರಿಯ ಶಾಸಕರು ಕರ್ ಹುನಗುಂದ್ ಮತಕ್ಷೇತ್ರ. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಸುಧಾರಾಣಿ ಎಂ ಸಂಗಮ್ ಅಧ್ಯಕ್ಷಕರು ನಗರಸಭೆ ಇಳಕಲ್, ಶ್ರೀಮತಿ ಕಾಳಮ್ಮ ಜಕ್ಕ ಉಪಾಧ್ಯಕ್ಷಕರು ನಗರಸಭೆ ಇಳಕಲ್, ಅಧ್ಯಕ್ಷಕರು ಪದಾಧಿಕಾರಿಗಳು ಇಳಕಲ್ ತಾಲೂಕು ಛಾಯಾಚಿತ್ರ ಸಮೂಹ ಸಂಸ್ಥೆ ಇಳಕಲ್, ತಾಲೂಕಿನ ಎಲ್ಲ ವೃತ್ತಿ ಛಾಯಾಗ್ರಾಹಕರು. ಈ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶ್ರೀ ವಿಜಯಾನಂದ್ ಎಸ್ ಕಾಶಪ್ಪನವರ್ ಮಾತನಾಡಿ, ಬಡ ಛಾಯಾಚಿತ್ರಕರಿಗೆ ಒಂದು ವರ್ಷದ ಒಂದು ವರ್ಷದಲ್ಲಿ ನಿವೇಶನ ಹಂಚಲಾಗುವುದು ಎಂದು ಆಶ್ವಾಸನೆಯನ್ನು ಕೊಟ್ಟರು. ವರದಿ ಸಮೀರ್ ಬೀಳಗಿ, ಸನಾ ಸುದ್ದಿವಾಹಿನಿ, ಇಳಕಲ್.
ಗುರುಮಹಾಂತ ಶ್ರೀಗಳಿಗೆ ಹಾಗೂ ಸನ್ಮಾನ್ಯ ಶ್ರೀ ವಿಜಯಾನಂದ.
ಅಂತಂದಾಗ ಮಾನ್ಯ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಈಗಾಗಲೇ ಆ ಮಸೂದೆಯನ್ನು ಪಾಸ್ ಮಾಡಿದ್ದಾರೆ. ಅದರಲ್ಲಿ ಕಲಾವಿದರಿರ್ಬೋದು, ಜಾನಪದ ಸಾಹಿತಿಗಳಿರ್ಬೋದು, ರಂಗಭೂಮಿ ಕಲಾವಿದರಿಗೂ ಕೂಡ ನಾನು ವಿಶೇಷವಾಗಿ ಒತ್ತು ಕೊಟ್ಟು ರಂಗಭೂಮಿ ಕಲಾವಿದರಿಗೆ ಕೊಡಲೇಬೇಕು, ಸೇರ್ಪಡೆ ಸೇರ್ಪಡೆ ಮಾಡಬೇಕು ಅಂದಾಗ ಇವತ್ತು ಆ ರಂಗಭೂಮಿ ಕಲಾವಿದರಿಗೆ ಸೇರಿಕೊಂಡು ತಮಗೂ ಕೂಡ ಇವತ್ತು ಈ ಶ್ರಮ ಕಾರ್ಡನ್ನು ಕೊಡುವಂಥ ವ್ಯವಸ್ಥೆ ಇವತ್ತು ನಮ್ಮ ಸರ್ಕಾರ ಮಾಡಿದೆ ಅನ್ನೋ ಮಾತನ್ನು ಬಹಳ ಹೆಮ್ಮೆಯಿಂದ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದರ ಸದುಪಯೋಗ ತಾವು ಪಡ್ಕೋಬೇಕು. ಯಾಕಂದರೆ ಈ ಶ್ರಮದಲ್ಲಿ ಬಹಳಷ್ಟು ಸೌಕರ್ಯಗಳಿದಾವೆ, ಸರ್ಕಾರದ ಸವಲತ್ತು, ತಮ್ಮ ಮಕ್ಕಳ ವಿದ್ಯಾಭ್ಯಾಸದಿಂದ ಹಿಡಿದು ತಮ್ಮ ಆರೋಗ್ಯ ಸ್ಥಿತಿಗಿತಿ ಏನಾದರೂ ಹದಗೆಟ್ಟರೆ ಅಲ್ಲ, ಅಥವಾ ಅನಾಹುತಕ್ಕೆ ಯಾವುದಾದ್ರು ಅನಾಹುತವಾಗಿ ಯಾರಾದರೂ ದುರ್ಮರಣವನ್ನು ಹೊಂದಿದ್ರೆ, ತಮ್ಮ ಮನೆಯಲ್ಲಿ ಏನೇ ಒಂದು ಘಟನೆ ನಡೆದರೂ ಕೂಡ ಆ ಈ ಶ್ರಮ ಕಾರ್ಡ್ ಒಂದು ಇದ್ದರೆ ಸಾಕು, ನಿಮಗೆ ನೇರವಾಗಿ ಸರ್ಕಾರ ಮಕ್ಕಳಿಗೆ ಪಠ್ಯ ಪುಸ್ತಕದಿಂದ ಹಿಡಿದು ತಮ್ಮ ಆರೋಗ್ಯಕ್ಕೆ ಎಷ್ಟೇ ಖರ್ಚಾದರೂ ಕೂಡ ಐದು ಲಕ್ಷ ರೂಪಾಯಿವರೆಗೂ ತಮ್ಮ ಏನೇ ಒಂದು ವೆಚ್ಚ, ಹಾಸ್ಪಿಟಲ್ ವೆಚ್ಚ ಬಂದರೆ ಅದಕ್ಕೆ ತುಂಬಕ್ಕೆ ಇವತ್ತು ಸರ್ಕಾರ ಫ್ರೀಯಾಗಿ ಬಿಡಿ ಫ್ರೀಯಾಗಿ ಇವರಿಗೆ ಆ ಅವಕಾಶ ಇದೆ.
ಆರೋಗ್ಯ ಏನೇ ಪ- ಒಂದು ಇತ್ತ ಇದಾದರೂ ಕೂಡ ಫ್ರೀಯಾಗಿ ತಮಗೆ ಆ ಚಿಕಿತ್ಸೆಗೆ ದುಡ್ಡನ್ನು ಒದಗಿಸುವಂಥ ಕೆಲಸ ಇವತ್ತು ನೇರವಾಗಿ ಸರ್ಕಾರ ಮಾಡುತ್ತೆ. ಅದಕ್ಕೆ ತಾವು ಯಾರ್ಯಾರಿಗೆ ಇವತ್ತು ಈ ಶ್ರಮ ಕಾರ್ಡು ಯಾರ್ಯಾರು ಮಾಡಿಸಿಲ್ಲ, ಆ ಕಾರ್ಡನ್ನು ನಾನು ಈಗಾಗಲೇ ಇಲಾಖೆ ಅಧಿಕಾರಿಗೆ ಸೂಚನೆ ಕೊಟ್ಟಿದ್ದೀನಿ. ನಮ್ಮ ತಾಲೂಕಾ ಅಧಿಕಾರಿಗೆ, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರಿಗೆ, ತಾವು ಬರೇ ನೋಂದ ಬರೇ ಹೆಸರನ್ನು ಕೊಟ್ಟು ಬರ್ರಿ ಸಾಕು, ಅವನ ತಕ್ಷಣವೇ ಯಾರ್ಯಾರಿಗಿಲ್ಲ ಎಲ್ಲರಿಗೂ ಕೂಡ ಕಾರ್ಡನ್ನು ಕೊಡಿಸುವಂಥ ಕೆಲಸ ಶೀಘ್ರದಲ್ಲೇ ಮಾಡ್ತೀವಿ. ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ನಮ್ಮ ಕಾರ್ಮಿಕ ಇಲಾಖೆ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಇವತ್ತು ಮಹತ್ತರವಾದ ಒಂದು ಕಾರ್ಯವನ್ನು ಮೊನ್ನೆ ಅಧಿವೇಶನದಲ್ಲಿ ಒಂದು ಮಸೂದೆಯನ್ನು ಪಾಸ್ ಮಾಡಿದರು. ಬಹುತೇಕ ಕಾರ್ಮಿಕ ಇಲಾಖೆಯಲ್ಲಿ ಬಹಳಷ್ಟು ಜನ ಇರಲಿಲ್ಲ. ಅದರಲ್ಲಿ ಕಲಾವಿದರಿರಲಿಲ್ಲ, ಸಂಗೀತಗಾರರಿರಲಿಲ್ಲ, ಛಾಯಾಗ್ರಾಹಕರು ಇರಲಿಲ್ಲ, ಬಹಳಷ್ಟು ಜನಕ್ಕೆ ಅವಕಾಶವೇ ಇರಲಿಲ್ಲ. ಆ ಕಾರ್ಮಿಕ ಇಲಾಖೆಯಲ್ಲಿ ಈ ಶ್ರಮ ಅಂತ ಹೇಳಿ ಏನು ಇವತ್ತು ಒಂದು ಕಾರ್ಡನ್ನು ನಾವು ಕೊಡ್ತಾ ಇದ್ದೀವಿ. ಈ ಶ್ರಮ ಕಾರ್ಡನ್ನು ಅದು ಕಟ್ಟಡ ಕಾರ್ಮಿಕರಿರ್ಬೋದು, ಯಾವುದೇ ಒಂದು ಕಾರ್ಮಿಕರ, ಅಸಂಘಟಿತ ಮತ್ತು ಸಂಘಟಿತ ಕಾರ್ಮಿಕರಿಗೆ ಆ ಕಾರ್ಡನ್ನು ನಾವು ಇವತ್ತು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದಕ್ಕೆ ಹೊಸ ಮಸೂದೆಯನ್ನು ತಂದು ಸದನದಲ್ಲಿ ಅವತ್ತು ಆ ಮಸೂದೆ ಬಿಲ್ ಪಾಸು ಆಗುವಾಗ ನಾನು ಕೂಡ ಸದನದಲ್ಲಿ ಇದ್ದೆ. ನಾನು ಮಾನ್ಯ ಸಚಿವರಿಗೆ ಹೇಳಿದೆ ಎದ್ದು ನಿಂತು, ನೋಡ್ರಿ ಎಲ್ಲರಿಗೂ ತರ್ತಾ ಇದ್ರಿ, ಕಲಾವಿದರಿಗೆ ತರ್ತಾ ಇದ್ರಿ, ರಂಗಭೂಮಿ ಕಲಾವಿದರಿಗೆ, ಕಟ್ಟಡ ಕಾರ್ಮಿಕರಿಗೆ ಎಲ್ಲರಿಗೂ ಐತಿ. ನಮ್ಮ ಛಾಯಾಗ್ರಾಹಕರು ಕೂಡ ಅವರು ಕೂಡ ಒಂದು ಕಾರ್ಮಿಕ ಇದ್ದಾರೆ, ಕಾರ್ಮಿಕರಿದ್ದಂಗೆ. ಸಂಘದ ವತಿಯಿಂದ ಒಂದು ಮನವಿಯನ್ನು ತಾವು ನೀಡಿದ್ದೀರಿ. ಬಹುತೇಕ ಇವತ್ತು ಬಹಳಷ್ಟು ಜನ ಬಡವರು ಇದ್ದಾರೆ, ನನಗೆ ಗೊತ್ತಿದೆ. ಯಾಕಂದ್ರೆ ನನ್ನ ಒಡನಾಟ ನಿಮ್ಮ ಜೊತೆನೇ ಜಾಸ್ತಿ ಇರುತ್ತೆ. ಯಾಕಂದ್ರೆ ಅತ್ಯಂತ ಅನೇಕ ಜನ ನನ್ನ ಸ್ನೇಹಿತರಿದ್ದಾರೆ. ಇಲ್ಲಿ ಗುರು ಗಾಣಿಗೇರ್ ಇರ್ಬೋದು, ಅನೇಕ ಜನ ಬಹಳಷ್ಟು ನಮ್ಮ ನಜೀರ್ ಇರ್ಬೋದು, ಮುಲ್ಲಾ, ಎಲ್ಲರೂ ಕೂಡ ಬಹಳಷ್ಟು ಆತ್ಮೀಯರು. ಯಾವುದೇ ಒಂದು ಕಾರ್ಯಕ್ರಮ ನಡೆದರೂ ಕೂಡ ನಾನು ಮೊದಲು ಅಲ್ಲಿ ಕ್ಯಾಮ್ರಾ ಅವ್ರನ್ನ, ಟಿ ವಿ ಅವ್ರನ್ನ ನಾನೇ ಸ್ವತಃ ಇನ್ವೈಟ್ ಮಾಡ್ತಿದ್ದೆ ಬುದ್ಧಿ. ಯಾಕಂದ್ರೆ ನನಗೆ ಇರಬೇಕು, ಅವ್ರು ಇದ್ದಾಗಲೇ ನಾವು ಬೆಳಕು ಚೆಲ್ಲಕ್ಕೆ ಸಾಧ್ಯ ಅನ್ನೋ ಒಂದು ಅರ್ಥದಿಂದ ತಮ್ಮನ್ನು ನಾವು ಹತ್ತಿರ ಹತ್ತಿರದಿಂದ ಕಂಡನು ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ತಮ್ಮ ಬೇಡಿಕೆಗಳೇನು ಇವತ್ತಿದ್ದಾವೆ, ಬಹುತೇಕ ಭಾಳಷ್ಟು ಜನಕ್ಕೆ ಇಲ್ಲಿ ನಾಗರಾಜ್ ಇದ್ದಾರೆ, ನನಗೆ ಗೊತ್ತು. ಯಾವತ್ತೂ ಹೇಳ್ತಿರ್ತಾನೆ ಅವನಿಗೆ, ಮ ನೀವು ನನಗೊಂದು ಜಾಗನೇ ಇಲ್ರಿ, ಜಾಗನೇ ಇಲ್ರಿ, ಮನೆ ಇಲ್ಲ ಅಂತ ಹೇಳಿ. ಭಾಳಷ್ಟು ಜನ ನನಗೆ ಆ ವಿಚಾರವನ್ನು ಈಗಾಗಲೇ ತಿಳಿಸಿದ್ದಾರೆ. ಇವತ್ತು ಎಷ್ಟು ಜನಕ್ಕೆ ಇಳಕಲ್ನಲ್ಲಿ ಇರುವಂಥ ಇರ್ಬೋದು ಮತ್ತು ಗ್ರಾಮೀಣ ಮಟ್ಟದಲ್ಲಿ ತಾವು ಕೂಡ ಕೆಲವಷ್ಟು ಜನ ಇದ್ದೀರಿ. ಎಲ್ಲಿ ತಮಗೆ ನಿವೇಶನ ಬೇಕು, ಮನೆ ಬೇಕು, ತಾವು ಒಂದು ಪಟ್ಟಿಯನ್ನು ಮಾಡಿಕೊಂಡ್ರೆ ಎಲ್ಲರಿಗೂ ಕೂಡ ಒಂದು ವರ್ಷದಲ್ಲಿ ನಿಮಗೆ ಮನೆಯನ್ನು ಕೊಡುವಂಥ ಕೆಲಸ ಮಾಡಿ. ಒಂದು ವರ್ಷದಲ್ಲಿ, ಮುಂದಿನ ವರ್ಷ ಈ ಛಾಯಾ ಹಬ್ಬ ಬರೋದ್ರೊಳಗೆ ನೀವು ಮನೆ ಕಟ್ಕೋಬೇಕು, ಇಲ್ಲ ಸೈಟ್ ಆ ಕೆಲಸವನ್ನ ಮತ್ತು ಇಳಕಲ್ ನಗರದಲ್ಲಿ ಒಂದು ಭವನ ಭವನವನ್ನು ನಿರ್ಮಾಣ ಮಾಡ್ಕೊಳ್ಳೋದು ಕೂಡ ಜಾಗೆಯನ್ನು ಕೊಡಿಸುವಂಥ ಕೆಲಸ ನಮ್ಮ ಅಧ್ಯಕ್ಷರಿಗೇ ಅಲ್ಲ. ಈ ಮುಂದಿನ ಸಭೆಯಲ್ಲೇ ನೀವೊಂದು ಮನವಿಯನ್ನು ಕೊಡ್ರಿ, ನಿಮಗೊಂದು ಜಾಗವನ್ನು ಒಳ್ಳೆಯ ಕಡೆ ನೀವು ಎಲ್ಲಿ ನೋಡ್ತೀರಿ ಆ ಜಾಗೆಯನ್ನು ನಿಮ್ಮ ಸಂಘಕ್ಕೆ ನಾವು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಈಗಾಗಲೇ ನಮ್ಮ ನಗರಿಯವರು ಹೇಳಿ ಅನ್ನೋ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಛಾಯಾ ಹಬ್ಬವನ್ನ ಕುಟುಂಬದ ಸಮೇತ ಎಲ್ಲ ಛಾಯಾ ಚಿತ್ರಗಾರಕರು ಇವತ್ತು ಕುಟುಂಬದ ಸಮೇತ ಆಚರಿಸ್ತಾ ಇದ್ದಾರೆ. ಅದಕ್ಕೆ ನಾನು ನೂರ ಎಂಬತ್ತೈದನೆಯ ವಿಶ್ವ ಛಾಯಾಚಿತ್ರಗಾರಕರ ದಿನಾಚರಣೆಯ ಶುಭಾಶಯಗಳನ್ನು ನಾನು ಮತ್ತೊಮ್ಮೆ ತಮಗೆಲ್ಲರಿಗೂ ಕೋರಕ್ಕೆ ಇಷ್ಟಪಡ್ತೇನೆ. ಬಹುತೇಕ ನಮ್ಮ ಇತಿಹಾಸ ಇವತ್ತು ಇಳಕಲ್ ನಗರದಲ್ಲಿ ಬಹುತೇಕ ಇತಿಹಾಸದಲ್ಲಿ ಛಾಯಾಚಿತ್ರವನ್ನು ತೆಗೆಯುವಂಥದ್ದು ಬಹಳಷ್ಟು ಕಡೆಗಳಿತ್ತು. ಇವತ್ತು ಪ್ರತಿಯೊಬ್ಬರ ಮೊಬೈಲಲ್ಲೂ ಕೂಡ ಇವತ್ತು ನಮ್ಮ ಕ್ಯಾಮ್ರಾಗಳಿದ್ದಾವೆ, ಪ್ರತಿಯೊಬ್ಬರ ಮೊಬೈಲಲ್ಲೂ ಕೂಡ. ಯಾಕಂದರೆ ಈ ಮೊಬೈಲ್ ಇದ್ರೆ ಕಡಿಮೆ ಬಂದ ತಕ್ಷಣ ನಿಮ್ಮ ಡಿಮಾಂಡ್ ಕಡಿಮೆ ಆಗೈತೆ, ಇಲ್ಲಾಂದ್ರೆ ನಿಮ್ಮ ಡಿಮಾಂಡ್ ಎಂದೆಂದೂ ಕಡಿಮೆ ಆಗೋದಿಲ್ಲ, ಈಗೂ ಕೂಡ ಆಗೋದಿಲ್ಲ, ಅದು ಮಾತು ಬೇರೆ. ಯಾಕಂದರೆ ಒಂದು ಯಾವುದೇ ಒಂದು ಒಳ್ಳೆಯ ಕಾರ್ಯ ಇವತ್ತು ಒಂದು ಮನೆಯಲ್ಲಿ ಜರುಗಬೇಕು ಅಂದರೆ ನಮಗೆ ಛಾಯಾಚಿತ್ರಗಾರರು ಬಹಳ ಅವಶ್ಯಕತೆ. ಯಾಕಂದರೆ ತಮ್ಮ ಇಲ್ಲಾರ್ದೆ ನಾವು ಯಾವುದನ್ನು ಕೂಡ ಸೆರೆ ಹಿಡಿಯೋಕ್ಕೂ ಆಗೋದಿಲ್ಲ, ಅದನ್ನು ನಾವು ಬೆಳಕನ್ನು ಚೆಲ್ಲೋಕ್ಕಾಗೋದಿಲ್ಲ, ತೋರ್ಸೋಕ್ಕಾಗೋದಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಬಹಳ ಕಷ್ಟದ ಪರಿಸ್ಥಿತಿಯಲ್ಲಿ ಕೂಡ, ಯಾಕಂದರೆ ತಮ್ಮ ಪರಿಸ್ಥಿತಿಯನ್ನು ನಾವು ಅವಲೋಕನೆ ಮಾಡಿದರೆ ಬಹಳ ಕಷ್ಟ ಜೀವಿಗಳು ಮಾತನ್ನು ಕೂಡ ನಾನು ಹೇಳಬೇಕಾಗತ್ತೆ. ಸಮಯ ಇಲ್ಲಾರ್ದೆ ಯಾವುದೂ ಕೂಡ ಫಲ ಸಿಗೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ತಾವೆಲ್ಲರೂ ಬಹಳ ಚಾಚು ತಪ್ಪದೆ ಪ್ರಾಮಾಣಿಕ ಮತ್ತು ನಿಷ್ಠೆಯಿಂದ ತಮ್ಮ ವೃತ್ತಿಯನ್ನು ಇವತ್ತು ನಡೆಸ್ಕೊಂಡು ಬರ್ತಾ ಇದ್ರಿ. ಆ ಭಗವಂತ ವಿಜಯ ಮಹಾಂತೇಶ ತಮಗೆಲ್ಲರಿಗೂ ಸಕಲ ಶಾಂತಿ ನೆಮ್ಮದಿಯನ್ನು ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ, ಇವತ್ತೇನು ನಮ್ಮ ಇಳಕಲ್ ವಿಶ್ವ ಛಾಯಾಚಿತ್ರ ದಿನಾಚರಣೆಯ ಹಾಗೂ ಕುಟುಂಬದ ಸಮ್ಮೇಳನದ ಈ ಒಂದು ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ನಮ್ಮೆಲ್ಲರ ನಿಮ್ಮೆಲ್ಲರ ನೆಚ್ಚಿನ ಪೂಜ್ಯರು, ಮಾರ್ಗದರ್ಶಕರು, ನೆನಪಿಡೋದಕ್ಕೆ ಯಾರ ಕಡೆಯೂ ಸಾಧ್ಯ ಇರಲಿಲ್ಲ ಅನ್ನೋ ಮಾತನ್ನು ನಾನು ಮೊಟ್ಟ ಮೊದಲನೇದಾಗಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ.
ಅವ್ರು ಬಂದು ಹಿಂಗೆ ಫೋಟೋ ಹಿಂಗೆ ಎತ್ತಿ ಬಿಡ್ತಿದ್ರು, ಅದನ್ನು ಎತ್ತಿ ಹಿಂಗೆ ಕ್ಲಿಕ್ ಮಾಡ್ತಿದ್ರು. ಭಾಳ ಚಂದ ಇತ್ತು ಫೋಟೋ ಅವತ್ತಿನ ಕಾಲದಲ್ಲಿ ಅದು. ಈಗ ಎಲ್ಲ ಹೋಗಿ ಈಟ ಬಂದ್ಬಿಟ್ಟಾವ ಈಗ ವರ್ಷ.
ಇದು ಟೆಕ್ನಾಲಜಿ ಅಡ್ವಾನ್ಸ್ ಆದಂಗೆ ಅಡ್ವಾನ್ಸ್ ಆದಂಗೆ ಎಲ್ಲ ಬರ್ತೈತಿ. ಅದೊಂದು ಸಂಭ್ರಮಾಚರಣೆ. ಈಗ ಆ ಫೋಟೋ ತೆಗೆಸ್ಕೊಳ್ಳೋ ಸಂಭ್ರಮಾಚರಣೆ ಇಲ್ಲ. ಪ್ರತಿಯೊಬ್ಬರು ಸ್ಟುಡಿಯೋಗೆ ಹೋಗಿ ಫೋಟೋ ತೆಗೆಸ್ಕೊಂತಿದ್ರು. ಅವಾಗ ಎಲ್ಲರೂ ಅಲಂಕಾರ ಮಾಡಿಕೊಂಡು ಸಾಯಂಕಾಲಕ್ಕೆ ಎಲ್ಲರೂ ಕೂಡಿ ಫೋಟೋ ತೆಗೆಸ್ಕೊಂಡು ಹೋಗಿದ್ರು. ವಿಭೂತಿ ಹಚ್ಕೊಂಡು ಅಲ್ಲೇ ಒಂದು ರೂಮ್ ಮಾಡಿರ್ತಿದ್ರು. ಎಲ್ಲರೂ ಅಲ್ಲೇ ರೂಮ್ನ್ಯಾಗ ಅಷ್ಟು ಹೆಣ್ಮಕ್ಳು ಒಂದು ರೂಮ್, ಗಂಡ್ಮಕ್ಳು ಒಂದು ರೂಮು, ವಿಭೂತಿ ವಿಭೂತಿ ಸಹಿತ ಇಟ್ಟಿದ್ರು. ವಿಭೂತಿ, ಕುಂಕುಮ, ಬಾಚಣಿಕೆ ಎಲ್ಲ ಇಟ್ಟಿರ್ತಿದ್ರು ಅಲ್ಲೇ. ಎಲ್ಲ ಇಟ್ಟು ಹೆಂಗೆ ಹೆಂಗೆ ಮಾಡ್ಬೇಕು ಹಂಗೆ ಅಲಂಕಾರ ಮಾಡ್ಕೊಂಡು ಮನೆಯಿಂದನೇ ಅಲಂಕಾರ ಮಾಡ್ಕೊಂಡು ಹೋಗಿದ್ರು. ಎಲ್ಲರೂ ಎಲ್ಲ ಕೊಂಡ್ರೆ ಫೋಟೋ ತೆಗೆಸ್ಕೊಳಕ್ ಹೊಂಟಾರ. ಮತ್ತೇನದು ಅದೋ ಒಂದು ಹಬ್ಬ. ಆದ್ರೆ ಫೋಟೋ ತೆಗೆಸ್ಕೊಂಡು ಬಂದ ಮ್ಯಾಗ ಅದನ್ನ ಎಲ್ಲ ಹಿಡ್ಕೊಂಡ್ ಬಂದ ಮ್ಯಾಗ ಓಣಿಗೆಲ್ಲ ತೋರಿಸೋದು ಅದನ್ನು. ಅದ ಒಂದು ಖುಷಿನ ಖುಷಿ. ಆದ್ರೆ ಆ ಖುಷಿ ಇಲ್ಲ ಅನಿಸ್ತಾ ಇದೆ. ಏನೂ ಇಲ್ಲ, ಸ್ವಲ್ಪ ದುಡ್ಡಿನಾಗ ಎಷ್ಟು ಖುಷಿ ಪಡ್ತಿದ್ರು ಅವರು. ಆದ್ರೆ ಆ ಖುಷಿ ಇಲ್ಲ. ಯಾಕಂದ್ರೆ ಟೆಕ್ನಾಲಜಿ ಅಡ್ವಾನ್ಸ್ ಬಂದು ದಿನಕ್ಕೆ ಸಾವಿರ ಫೋಟೋ ತಕ್ಕೊಂತಾರೆ ಈಗ. ತಮ್ಮ ಫೋಟೋ ತಾವು ತಕ್ಕೊಂತಾರೆ ಈಗ. ಹಿಂಗಾಗಿ ಖುಷಿ ಅನ್ನೋದು ಭಾಳ ಆತಂದ್ರೆ ಖುಷಿ ಹೋಗತ್ತೆ ಅದು. ಭಾಳ ಆತಂದ್ರೆ ಖುಷಿ ಹೋಗತ್ತೆ ಅದು.